H D Kote ಮತ್ತು ಸರಗೂರು ತಾಲೂಕಿನ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಎಂಟುನೂರ ಐವತ್ಮೂರನೇ ಜಯಂತ್ಯೋತ್ಸವ ಸಮಾರಂಭವು ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಅದಕ್ಕೂ ಮುನ್ನ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳನ್ನು ಶ್ರೀ ಲಕ್ಷ್ಮೀ ವರದರಾಜಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಬೆಳ್ಳಿರಥದಲ್ಲಿ ಮೆರವಣಿಗೆ ಮಾಡಿ ವಿವಿಧ ಕಲಾ ತಂಡಗಳೊಂದಿಗೆ ಹೊರಟು ಡಾಕ್ಟರ್ ಅಂಬೇಡ್ಕರ್ ಭವನ ತಲುಪಿತು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ಈ ದೇಶದಲ್ಲಿ ಡ್ಯಾಂಗಳನ್ನು ಕಟ್ಟುವಂತ ಶಕ್ತಿ ಯಾರಿಗಾದರೂ ಇದ್ದರೆ ಅದು ಭೋವಿ ಸಮಾಜಕ್ಕೆ ಮಾತ್ರ. ಬಾವಿಯನ್ನು ಕೊರೆದು ನೀರು ತೆಗೆಯುವಂತಹ ಶಕ್ತಿ ಈ ಸಮಾಜಕ್ಕೆ ಶ್ರೀ ಸಿದ್ದರಾಮೇಶ್ವರರು ನೀಡಿದ್ದಾರೆ. ಇವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡುತ್ತಿರುವುದು ಬಹಳ ಸಂತಸ ತಂದಿದೆ. ತಾಲೂಕಿನಲ್ಲಿ ಎಲ್ಲ ಸಮುದಾಯ ಭವನಕ್ಕಿಂತ ಅತಿ ಹೆಚ್ಚು ಅನುದಾನ ಭೋವಿ ಸಮುದಾಯ ಭವನಕ್ಕೆ ಸರ್ಕಾರದಿಂದ ಮೂರು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದೇನೆಂದು ತಿಳಿಸಿದರು.
ಡ್ಯಾಮ್ಗಳನ್ನ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಇವತ್ತು ಇಡೀ ದೇಶದಲ್ಲೇ ಡ್ಯಾಮ್ಗಳನ್ನ ಕಟ್ಟಿರ್ತಕ್ಕಂಥ ಆ, ಶಕ್ತಿ ಅದು ಯಾರಿಗಾದ್ರು ಇದ್ರೆ ಅದು ಭೋವಿ ಸಮಾಜ ಅಂತ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಆ, ಇವಾಗ ಹಿಂದೆಲ್ಲ ಆ, ಬಾವಿಗಳನ್ನ, ಯಾಕಂದ್ರೆ ಗುಹೆ ಒಳಗಡೆ ಹೋಗಕ್ಕೆ ನಾವು ಒಬ್ರು ಕೂಡ ಹೆದರ್ತೀವಿ. ಆ ಗುಹೆಯನ್ನ ಕೊರೆದು ಬಾವಿಯನ್ನ ಬಾವಿಯಿಂದ ನೀರು ತೆಗೀತಕ್ಕಂಥ ಶಕ್ತಿ ಒಂದು ಸಮಾಜಕ್ಕೆ ಸಿದ್ದರಾಮೇಶ್ವರ ಅವರು ತಮಗೆ ನೀಡಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ. ಅದರಿಂದ ತಾವೆಲ್ಲರೂ ಕೂಡ ಒಂದು ಏನಾದ್ರು ಒಂದು ಸಿದ್ದರಾಮೇಶ್ವರ ಜಯಂತಿಯನ್ನ ನಾವು ಮಾಡಬೇಕು ಅಂತ ಸರ್ಕಾರದಿಂದ ಒಂದು ಏನಾದ್ರು ಒಂದು ಅವಕಾಶ ಸಿಕ್ಕಿದ್ರೆ ಈ ಸಿದ್ದರಾಮೇಶ್ವರ ಅಂತ ಹೆಸರನ್ನ ಇಟ್ಕೊಳ್ಳೋದು ಸಿದ್ದರಾಮಯ್ಯ ಸಾಹೇಬರಿಗೆ ಮುಖ್ಯ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಚಿತ್ರದುರ್ಗ ಬಾಗಲಕೋಟೆ ಮಹಾಸಂಸ್ಥಾನ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ವಹಿಸಿ ಮಾತನಾಡಿ, ಸಿದ್ದರಾಮೇಶ್ವರರು ದೀನದಲಿತರ ಹಾಗೂ ಎಲ್ಲ ವರ್ಗದ ಕಟ್ಟಕಡೆಯ ವ್ಯಕ್ತಿಯ ಅಸ್ಮಿತೆ. ಸಿದ್ದರಾಮೇಶ್ವರರು ಮಾನವ ಜೀವನ ದರ್ಪಣ ಇದ್ದ ಹಾಗೆ ಎಂದು ತಿಳಿಸಿದರು.
ಸಿದ್ದರಾಮೇಶ್ವರರು ಒಮ್ಮೆ ಜೀವನವನ್ನ ಸುಮ್ಮನೆ ಅವಲೋಕನ ಮಾಡಿದ್ವಿ ಅಂತಂದ್ರೆ, ಮೌಢ್ಯ ಸಂಪ್ರದಾಯಗಳಿಂದ ಮೌಲ್ಯ ಸಂಪ್ರದಾಯಗಳಿಗೆ ಕರೆದುಕೊಂಡು ಬಂದಂಥವರು ಹಾಗೂ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಂಥವರು ಅಂತೇಳಿ. ಮೌಲ್ಯ ಸಂಪ್ರದಾಯಕ್ಕೆ ಮೌಢ್ಯ ಸಂಪ್ರದಾಯಗಳಿಂದ ಬಿಟ್ಟು ಮೌಲ್ಯ ಸಂಪ್ರದಾಯಗಳಿಗೆ ಬಂದಂಥವರು. ಸಿದ್ದರಾಮೇಶ್ವರರ ಜೀವನವನ್ನು ನೋಡಿದ್ರೆ ನಮ್ಮೆಲ್ಲರ ದರ್ಪಣ ಇದ್ದ ಹಾಗೆ. ಸಿದ್ದರಾಮೇಶ್ವರರ ಜೀವನ ಮಾನವನ ದರ್ಪಣ ಇದ್ದ ಹಾಗೆ. ಯಾಕೆ ಅಂತಂತಂದ್ರೆ, ಕಾಲ ಕಾಲ ಘಟ್ಟದಲ್ಲಿ ವಯೋಮಾನಕ್ಕೆ ತಕ್ಕ ಹಾಗೆ, ಪ್ರಬುದ್ಧಗೆ ತಕ್ಕ ಹಾಗೆ ಬದುಕನ್ನ ಬದಲಾಯಿಸಿಕೊಂಡು ಬದುಕನ್ನ ಪರಿಪೂರ್ಣತೆಗೊಳಿಸಿಕೊಂಡಂಥವರು. ಹಾಗಾಗಿ ಸಿದ್ದರಾಮೇಶ್ವರರು ಮಾನವ ಜೀವನದ ದರ್ಪಣ ಇದ್ದ ಹಾಗೆ. ಸಿದ್ದರಾಮೇಶ್ವರರು ಇವತ್ತಿನ ಲೋಕೋಪಯೋಗಿ ಇಲಾಖೆ.
ಭೋವಿ ಸಮಾಜದ ತಾಲೂಕು ಅಧ್ಯಕ್ಷ ಐಡಿಯಾ ವೆಂಕಟೇಶ್ ಮಾತನಾಡಿ, ಸಮಾಜ ಮತ್ತಷ್ಟು ಗಟ್ಟಿಯಾಗಬೇಕು. ಆಗ ಮಾತ್ರ ನಾವು ಏನು ಬೇಕಾದರೂ ಸಮಾಜಕ್ಕೆ ಪಡೆಯಬಹುದು. ನಾವೆಲ್ಲರೂ ಜಾಗೃತರಾಗಬೇಕು. ಆಗ ಮಾತ್ರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಲು ಸಾಧ್ಯ ಎಂದರು. ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲ ಗ್ರಾಮದ ಯಜಮಾನರು, ಮುಖಂಡರು ಹಾಗೂ ಮಹಿಳೆಯರು, ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು.
ಮಾಡ್ತಿದ್ದಾರೆ ಅಂತ ತಾವೆಲ್ಲ ಭಾವಿಸಿದ್ರೆ ಅದನ್ನು ದಯಮಾಡಿ ಬದಿಗಿಡಿ. ನಾವೆಲ್ಲರೂ ಸಂಘಟಿತರಾಗೋಣ, ಶಿಕ್ಷಣವನ್ನು ಮಕ್ಕಳಿಗೆ ಕೊಡೋಣ, ಹೋರಾಟವನ್ನು ಮಾಡೋಣ. ಈ ಮುಖಾಂತರ ಸಮಾಜದ ಸಂಘಟನೆಯಲ್ಲಿ ನಾವೆಲ್ಲ ತೊಡಗೋಣ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂತಂದ್ರೆ ಹಲವಾರು ಸಣ್ಣ ಸಣ್ಣ ವಿಷಯಗಳೇ ಗ್ರಾಮಗಳಲ್ಲಿ ವ್ಯತ್ಯಾಸಗಳನ್ನು ಉಂಟು ಮಾಡ್ಕೊಂಡು, ಸರ್ ನೀವು ಹೋದ್ಸಲ ಕಾರ್ಯಕ್ರಮದಲ್ಲಿ ಈ ತರ ಮಾಡಿದ್ರಿ, ಹಾಗೆ ಮಾಡಿದ್ರಿ, ಹೀಗೆ ಮಾಡಿದ್ರಿ, ಅವ್ರನ್ನೆಲ್ಲ ಮನವೊಲಿಸಿ ಮಾಡಿದ್ವಿ. ಈಗ ನೋಡಿ, ಇವತ್ತು ಪ್ರಪ್ರಥಮವಾಗಿ hd kote ತಾಲೂಕಿನಲ್ಲಿ, ಸರಗೂರು ತಾಲೂಕಿನಲ್ಲಿ ನಮ್ಮ ಮಕ್ಕಳು ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅಧಿಕ ಅಂಕ ಎಂಬತ್ತು ಪರ್ಸೆಂಟ್ ಮೇಲೆ ತೆಗೆದಿರುವಂತ ಮಕ್ಕಳಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.